ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಿನ್ನೆಯ ವಿಡಿಯೋಲಿ ನೀವು ನೋಡಿದ್ರಿ, ಮಂತ್ರಾಲಯದ ದರ್ಶನವನ್ನು ನಿಮಗೆ ಮಾಡಿಸಿದ್ದೆ, ಮಂತ್ರಾಲಯನ ತೋರಿಸಿದ್ದೆ. ಸೊ ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಇದಾಗಿರುತ್ತೆ. ಸೊ ನಮ್ಮ ಮಂತ್ರಾಲಯದಲ್ಲಿ ದೇವರ ದರ್ಶನ ಮಾಡಿಕೊಂಡು ಅದಾದಮೇಲೆ ಅಲ್ಲೇ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೂಮ್ ಹೇಗೂ ಮಾಡಿದ್ವಲ್ಲ, ಫುಲ್ ಡೇ ಕೊಟ್ಟಿದ್ರು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ನಾವು ಹೊರಟಿದಂಥದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಮಂತ್ರಾಲಯಕ್ಕೆ ಬಂದವರೆಲ್ಲ ಕೂಡ ಅಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ. ಮತ್ತು ನಾನು ಒಂದಷ್ಟು ವಿಡಿಯೋಗಳಲ್ಲಿ ನೋಡಿದ್ದು, ಫಸ್ಟು ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಆಮೇಲೆ ಮಂತ್ರಾಲಯಕ್ಕೆ ಬರಬೇಕು ಅಂತ ಹೇಳ್ತಿದ್ರು. ಬಟ್ ನಾವು ಉಲ್ಟಾ ಮಾಡಿದ್ವಿ. ಈ ದೇವಸ್ಥಾನ ತುಂಬ ವಿಶೇಷವಾಗಿದೆ, ತುಂಬ ಪವರ್ಫುಲ್ ದೇವರಿದೆ ಆಂಜನೇಯ ಸ್ವಾಮಿ ಇಲ್ಲಿ ಅಂತ ಹೇಳ್ತಾರೆ. ಸೊ ಇದು ಬಂದು ಕರ್ನಾಟಕದಲ್ಲೇ ಇರುವಂಥದ್ದು, ಅಂದರೆ ಆಂಧ್ರ ಬಾರ್ಡರ್ ಅಲ್ವಾ ಮಂತ್ರಾಲಯ ಇರುವಂಥದ್ದು. ಇದು ಕರ್ನಾಟಕದಲ್ಲಿ ರಾಯಚೂರು ಹತ್ರ ಒಂದು ಹಳ್ಳಿಯಲ್ಲಿ ಇರುವಂಥದ್ದು. ನನಗೆ ಊರು ನೇಮ್ ಮರ್ತಿದ್ದೀನಿ. ಇದು ಪಂಚಮುಖಿ ಆಂಜನೇಯ ಸ್ವಾಮಿ. ರಾಯರು ಇಲ್ಲಿ ಹನ್ನೆರಡು ವರ್ಷ ತಪಸ್ಸನ್ನು ಮಾಡ್ತಿರ್ತಾರೆ. ಆ ರಾಯರ ಒಂದು ಬಂಡೆಯ ಕೆಳಗೆ ಆ ತಪಸ್ಸನ್ನು ಮೆಚ್ಚಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆಗ್ತಾರೆ. ಅದು ಪಂಚಮುಖಿ, ಐದು ಮುಖಗಳಿರುವಂಥ ಒಂದು ಆಂಜನೇಯ ಸ್ವಾಮಿ ರಾಯರಿಗೆ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳ್ತಾರೆ. ಸೊ ರಾಯರು ಹೇಗೆ ಅವ್ರ ಕಣ್ಣಾರೆ ಆಂಜನೇಯ ಸ್ವಾಮಿನ ಐದು ಮುಖಗಳು, ಅಂದರೆ ಪಂಚಮುಖಿ ಆಂಜನೇಯ ಸ್ವಾಮಿನ ಹೇಗೆ ನೋಡಿದ್ರು, ಅದೇ ಒಂದು ಇದನ್ನು ಅಲ್ಲಿ ಅಲ್ಲಿನ ಒಂದು ಬಂಡೆ ಮೇಲೆ ಕೆತ್ತನೆ ಮಾಡ್ತಾರೆ. ರಾಯರೇ ಕೆತ್ತನೆ ಮಾಡಿರುವಂಥ ಒಂದು ವಿಗ್ರಹ ಆಂಜನೇಯ ಸ್ವಾಮಿದು ಇಲ್ಲಿರುವಂಥದ್ದು. ಅಂದರೆ ಒಂದು ಬಂಡೆ ಏನಿರುತ್ತಲ್ಲ ಅದ್ರ ಮೇಲೆ ಇರುವಂಥದ್ದು. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ನಾನು ಮುಂಚೆ ಹೇಳ್ತಾ ಇದ್ದೀನಿ ನಿಮಗೆ. ಅದಕ್ಕೆ ಇದು ತುಂಬ ವಿಶೇಷ ಅಂತ ಹೇಳ್ತಾರೆ ರಾಯರೇ ಮಾಡಿರೋದ್ರಿಂದ. ಇಲ್ಲಿ ತುಂಬ ಪವರ್ಫುಲ್ ಆಂಜನೇಯ ಸ್ವಾಮಿ ಅಂತ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಹೋಗ್ತಾ ಇದ್ದ ಹಾಗೆ ಆಂಜನೇಯ ಸ್ವಾಮಿದು ಪಾದಗಳು. ಸೊ ಅಲ್ಲಿ ಒಂದಷ್ಟು ತಾಯತಗಳನ್ನ ಇಟ್ಕೊಂಡಿದ್ರು. ದೇವರದು ಆಂಜನೇಯ ಸ್ವಾಮಿದು ಗದ ಇರ್ಬೋದು, ಆಂಜನೇಯ ಸ್ವಾಮಿ ಇರ್ಬೋದು, ಇದೆಲ್ಲ. ಸೊ ಮಕ್ಕಳಿಗೆ ಇಲ್ಲಿ ಕಟ್ಸೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನ್ನ ತಂಗಿ ಕೂಡ ಕಟ್ಸ್ತೀನಿ ಅಂತಿದ್ಲು, ಸರಿ ಕಟ್ಸು ಅಂತ ಹೇಳಿದೆ. ನಾನು ಒಂದಷ್ಟು ವಿಡಿಯೋಗಳಲ್ಲಿ ನೋಡಿದೆ, ತುಂಬ ಒಳ್ಳೆಯದು ಅಂತ. ಇಲ್ಲಿ ಕಪ್ಪುದು ಗದ ಅಥವಾ ಕಪ್ಪು ದಾರದಲ್ಲಿರುವಂಥದ್ದನ್ನು ಕಟ್ಸಿದ್ರೆ ದೃಷ್ಟಿ ಆಗೋದಿಲ್ಲ, ಅಥವಾ ಆರೆಂಜ್ ಕಲರ್ದ್ರಲ್ಲಿ ಕಟ್ಸಿದ್ರೆ ಭಯ ಪಡೋದಿಲ್ಲ ಅಂತ ಹೇಳ್ತಿದ್ರು. ನಾವು ಕಪ್ಪದಲ್ಲೇ ಕಟ್ಸಿದ್ವಿ ಎಲ್ಲರಿಗೂ ಕೂಡ. ನನ್ನ ಮಗನಿಗಿರ್ಬೋದು, ನನ್ನ ತಂಗಿ ಮಗಳಿಗಿರ್ಬೋದು, ನನ್ನ ತಮ್ಮಂದಿರಿರ್ಬೋದು, ಎಲ್ಲ ಕೂಡ ಭಯ ಯಾರೂ ಪಡೋದಿಲ್ಲ. ಎಲ್ಲರ ಮಕ್ಕಳಿಗೆ ತುಂಬ ದೃಷ್ಟಿ ಆಗುತ್ತೆ. ಈ ವಯಸ್ಸಲ್ಲಿ ಮಕ್ಕಳು ಹಾಡೋ ಅಂಥದ್ದಿರ್ಬೋದು, ಮಾತಾಡೋ ಅಂಥದ್ದಿರ್ಬೋದು, ಪ್ರತಿಯೊಂದು ಕೂಡ ಅವ್ರಿಗೆ ಬೇಗ ದೃಷ್ಟಿ ಆಗುತ್ತೆ ಅಲ್ವಾ. ಅದಕ್ಕೆ ಕಪ್ಪದ್ರಲ್ಲೇ ಕಟ್ಸು ಅಂತ ಹೇಳ್ತಿದ್ದೆ ನಾನು. ಅವ್ರು ಹೇಳಿದ್ದು ತೊಗೊಂಡು ಹೋಗೋದಕ್ಕಿಂತ ಇಲ್ಲೇ ಕಟ್ಸಿದ್ರೆ ಒಳ್ಳೆಯದು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಅಲ್ಲೇ ಅವರ ನಮಸ್ಕಾರ ಮಾಡಿಸಿ ಪಾದಗಳನ್ನ ಮುಟ್ಟಿಸಿ ಕಟ್ಟಿಸ್ತಿದ್ರು, ಕಟ್ಟಿದ್ರು. ಹೀಗೆ ಕಟ್ಟಿಸ್ಕೊಂಡು ನಾವು ಕೂಡ ರಾಯ ದೇವರ ಆಂಜನೇಯ ಸ್ವಾಮಿ ದರ್ಶನ ಮಾಡೋಕ್ಕೆ ಅಂತ ಹೊರಟ್ವಿ. ಅಲ್ಲೆಲ್ಲ ತುಂಬ ವಿಡಿಯೋ ಮಾಡೋಕ್ಕೆ ಏನು ಬಿಡಲಿಲ್ಲ ಅವರು.
ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಆಂಜನೇಯ ಸ್ವಾಮಿಗೆ ಅಂತ ಅಂದ್ಬಿಟ್ಟೆ ಒಂದು ಪಾದರಕ್ಷೆ ಅಂದರೆ ಚಪ್ಪಲಿಯನ್ನು ವಿಶೇಷವಾಗಿ ಮಾಡಿ ಇಡ್ತಾ ಇಟ್ಟಿರ್ತಾರೆ ಅಂತ ಹೇಳಿದರು. ನಾನು ಅದನ್ನು ನೋಡೋದೇ ಮರ್ತುಬಿಟ್ಟೆ. ಅದಾದಮೇಲೆ ನೆನಪಾಯಿತು, ಅದು ಐದು ವರ್ಷಕ್ಕೆ ಒಂದ್ಸತಿ ಅದನ್ನು ಚೇಂಜ್ ಮಾಡ್ತಾರಂತೆ, ಬೇರೆ ಹೊಸ ಒಂದು ಪಾದರಕ್ಷೆಗಳನ್ನು ಮಾಡಿ ಇಡ್ತಾರಂತೆ. ಆ ಪಾದರಕ್ಷೆಗಳನ್ನ ಹಾಕ್ಕೊಂಡು ಆಂಜನೇಯ ಸ್ವಾಮಿ ಓಡಾಡ್ತಾರೆ ಸುತ್ತಮುತ್ತ ಅಂತ. ಯಾಕೆ ಅಂತಂದರೆ ಐದು ವರ್ಷಕ್ಕೊಂದ್ಸತಿ ಏನು ಚೇಂಜ್ ಮಾಡ್ತಾರಲ್ಲ, ಆವಾಗ ಅದು ಅದು ಸೌದಿರುತ್ತೆ, ಹಾಗೆ ಅದಕ್ಕೆ ಮುಳ್ಳು ಆ ಥರದ್ದೆಲ್ಲ ಚುಚ್ಚಿರುತ್ತೆ. ಅದರಿಂದ ಹಾಕ್ಕೊಂಡು ಓಡಾಡ್ತಾರೆ ದೇವರು ಆಂಜನೇಯ ಸ್ವಾಮಿ ಅನ್ನೋದೊಂದು ನಂಬಿಕೆ ಜನಗಳಲ್ಲಿ. ಸೊ ಅದು ಕೂಡ ಈ ಜಾಗದ ಒಂದು ವಿಶೇಷತೆ, ದೇವರಿಗೆ ಚಪ್ಪಲಿಯನ್ನು ಮಾಡಿ ಇಡುವಂಥದ್ದು, ಐದು ವರ್ಷಕ್ಕೊಂದ್ಸತಿ ಅದನ್ನು ಚೇಂಜ್ ಮಾಡುವಂಥದ್ದು. ಸೊ ಅದು ಕೂಡ ಒಂಚೂರು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಯಾವುದೇ ದೇವಸ್ಥಾನದಲ್ಲೂ ಕೂಡ ದೇವರಿಗೆ ಅಂತ ಒಂದು ಪಾದರಕ್ಷೆ ಮಾಡಿ ಇಡೋದು ಆ ಥರದ್ದೆಲ್ಲೂ ಕೇಳಿಲ್ಲ ಅಲ್ವಾ, ಹಾಗೆ. ಸೊ ಅಲ್ಲಿಂದ ಕೂಡ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ತುಂಬ ಬಿಸಿಲಿದೆ, ಎಷ್ಟು ಮಟ್ಟಿಗೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇಲ್ಲಿಂದ ನಾವು ದೇವಸ್ಥಾನ ಮುಗಿಸ್ಕೊಂಡು ಹೊರಡೋಷ್ಟರಲ್ಲಿ ಒಂದು ಶಾಕ್ ಏನಂದರೆ ನನ್ನ ಮಗನ ಚಪ್ಪಲಿ ಇಲ್ಲ ಅಲ್ಲಿ. ಹೊಸ ಚಪ್ಪಲಿ ತೊಗೊಂಡಿದ್ದ, ಸೊ ಆ ಚಪ್ಪಲಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಎಷ್ಟು ಹುಡುಕಿದ್ವಿ ಅಂದರೆ ಅಲ್ಲೆಲ್ಲ ಸಖತ್ತು ಹುಡುಕಿದ್ವಿ, ಎಲ್ಲೂ ಕೂಡ ಸ್ಲಿಪ್ಪರ್ ಸಿಗಲೇ ಇಲ್ಲ. ಸರಿ ಆಯಿತು ಬಾ ಬೇರೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದೆ. ಅವನಿಗೆ ತುಂಬ ಇಷ್ಟ ಆಯಿತು ಸ್ಲಿಪ್ಪರು, ಬಟ್ ಇಲ್ಲ ಅಲ್ಲಿ ಸ್ಲಿಪ್ಪರ್. ಏನು ಮಾಡೋಕ್ಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ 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 ಸಾಕಾಯಿತು, ಬಂದ್ವಿ. ಬಟ್ ಅಮ್ಮ ಎಲ್ಲ ಹೇಳ್ತಿದ್ರು ದೇವಸ್ಥಾನದಲ್ಲಿ ಚಪ್ಪಲ್ ಕಳೆದೋದ್ರೆ ತುಂಬ ಒಳ್ಳೆಯದು, ಬಾ ಪಾಪಗಳೆಲ್ಲ ಹೋಗುತ್ತೆ ಅಂತಿದ್ರು ಅವರು. ನಾನು ಮಾಡಿರೋ ಪಾಪ ಎಲ್ಲ ಹೊರ್ಟೋಗುತ್ತಾ ಅಜ್ಜಿ, ಏನು ಪಾಪ ಮಾಡಿದೆ, ನಾನೇನಾರೋ ಸುಳ್ಳು ಹೇಳಿರೋದು ಅದೆಲ್ಲ ಕೂಡ ಹೊರ್ಟೋಗುತ್ತಾ ಅಂತ ಕೇಳ್ತಿದ್ದ. ಮಕ್ಕಳೇ ಹಾಗೆ ಅಲ್ವಾ, ಎಷ್ಟು ಇನೋಸೆಂಟ್ ಇರುತ್ತೆ, ಇನೋಸೆನ್ಸ್ ಇರುತ್ತೆ ಮಕ್ಕಳಲ್ಲಿ ಅನ್ನೋದು. ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನದಲ್ಲಿ ಚಪ್ಪಲಿ ಕಳೆದೋದ್ರೆ ಒಳ್ಳೇದು ಅಂತ ಹೇಳ್ತಿದ್ರು ಅಮ್ಮ ಎಲ್ಲ. ಸರಿ ಓಕೆ ಅಂತ ಅಲ್ಲಿಂದ ಹೊರಟ್ವಿ. ತುಂಬ ಜನ ಬರ್ತಾರೆ, ಮಂತ್ರಾಲಯಕ್ಕೆ ಬಂದಿರೋರು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಬರ್ತಾರೆ. ನಾವು ಅಲ್ಲಿಂದ ಒಂದು ಸ್ವಲ್ಪ ಚುರುಮುರಿ ಬೋಂಡ ಅದೆಲ್ಲ ತಿನ್ನೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ವಿ.
ಗೋಲಿ ಸೋಡಾ ಬೇಕು. ಗೋಲಿ ಸೋಡಾ ಬೇಕಾ ಯಾರಿಗಾನ?
ಹಾಗೆ ಎಲ್ಲ ದೇವಸ್ಥಾನದ ಮುಂದೆ ಈ ಥರ ಕಬ್ಬಿಣದ ಐಟಮ್ಗಳನ್ನೆಲ್ಲ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಪ್ರೈಸ್ಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತಾಯಿದ್ರು. ನನಗೆ ಇನ್ನೊಂದು ಏನಂದರೆ ಇದೆಲ್ಲ ಕಬ್ಬಿಣದ್ದೇನಾ ಏನು ಅನ್ನೋದು ನನಗೆ ಡೌಟು. ಹಸ್ಬೆಂಡ್ನ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ನೀನೇ ನೋಡು, ತೂಕ ಇದೆ ಬಟ್ ಚೆನ್ನಾಗಿದೆ ನೋಡು ಅಂತ ನನ್ನ ಅಮ್ಮನ ಕರ್ಕೊಬರೋಣ ಅಂತ ಹೋದೆ. ನೋಡಿದ್ರೆ ಲಾಸ್ಟಿಗೆ ತೊಗೊಂಡ್ಲಿಲ್ಲ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಪ್ರೈಸ್ ಜಾಸ್ತಿ ಹೇಳಿದ್ರು. ಹಸ್ಬೆಂಡು ನೋಡೋಣ ಬಾ ಬೇರೆ ಕಡೆ ಅಂತ ಅಂದರು, ತೊಗೊಂಡ್ಲಿಲ್ಲ, ಹಂಗೆ ಬಂದ್ವಿ. ಬಟ್ ಇವಾಗ ಅನಿಸ್ತದೆ ತೊಗೋಬೇಕಿತ್ತು ಅಂತ. ಅದಾದಮೇಲೆ ಅಲ್ಲಿ ವಿಶೇಷ ಅಂತ ಅಂದರೆ ಬದನೆಕಾಯಿಯಲ್ಲಿ ಬಜ್ಜಿ ಮಾಡ್ತಾರೆ. ಆ ಕಡೆ ಎಲ್ಲ ತುಂಬ ಹಾಗೆ ಅಂತೆ. ತಿಂದು ಟೇಸ್ಟ್ ನೋಡಿದೆ, ಅಷ್ಟೊಂದೇನು ಇಷ್ಟ ಆಗಿಲ್ಲ, ಬಟ್ ತುಂಬ ಡಿಫ್ರೆಂಟ್ ಅಂತ ಅನಿಸ್ತು ಬದನೆಕಾಯಲ್ಲಿ ಬಜ್ಜಿ. ಸೊ ಅದನ್ನು ಮುಗಿಸ್ಕೊಂಡು ಬಜ್ಜಿ ಬೋಂಡ ಎಲ್ಲ ತಿಂದು ಅಲ್ಲಿಂದ ನೆಕ್ಸ್ಟ್ ಹೊರಟಿದಂಥದ್ದು ಬಿಚ್ಚಾಲೆ ಅಂತ ಅಂದ್ಬಿಟ್ಟು ಮತ್ತೊಂದು ದೇವಸ್ಥಾನಕ್ಕೆ. ಇದು ಕೂಡ ತುಂಬ ವಿಶೇಷವಾದಂತಹ ದೇವಸ್ಥಾನ. ಎಲ್ಲ ಕೂಡ ಆಲ್ಮೋಸ್ಟ್ ರಾಯರಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಗಳೇ ಇದೆಲ್ಲ ಕೂಡ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಆಲ್ಮೋಸ್ಟ್ ರಾಯರದೇ. ಬಿಚ್ಚೋಲೆ ಅನ್ನೋ ಒಂದು ಕ್ಷೇತ್ರ. ಇಲ್ಲಿ ಈ ಕ್ಷೇತ್ರದ ವಿಶೇಷತೆ ಅಂತ ಅಂದರೆ ಇಲ್ಲಿ ರಾಯರನ್ನು ಅಪಾರವಾಗಿ ಪ್ರೀತಿಸುವಂಥ ಅಪ್ಪಣ್ಣಾಚಾರ್ಯರ ಇದ್ದಿದ್ದಂಥ ಜಾಗ. ಅಂದರೆ ನಾ ರಾಯರಿಗೆ ಅಂತ ನಾವೊಂದು ಶ್ಲೋಕನ ಹೇಳ್ತೀವಲ್ಲ, ಪೂಜಾಯ ರಾಘವೇಂದ್ರಾಯ, ಆ ಒಂದು ಶ್ಲೋಕನ ರಚನೆ ಮಾಡಿದಂಥದ್ದು ಅಪ್ಪಣ್ಣಾಚಾರ್ಯರೇ. ಅಪ್ಪಣ್ಣಾಚಾರ್ಯರಿಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಪ್ರೀತಿ ಅಂತ ಹೇಳ್ತಾರೆ. ತುಂಬ ವಿಶೇಷವಾಗಿದೆ ಈ ಒಂದು ಜಾಗ. ನನಗೆ ಆ ಸ್ಟೋರಿ ಅವ್ರು ಹೇಳೋದನ್ನ ಕೇಳಿದ್ಮೇಲೆ ಅನಿಸ್ತು ತುಂಬ ಪವರ್ಫುಲ್ ದೇವ್ ಒಂದು ಪ್ಲೇಸ್ ಇದು ಅಂತ ಅಂದ್ಬಿಟ್ಟು. ಹಾಗೆ ರಾಯರದು ಬೃಂದಾವನ ಏನಿದೆಯಲ್ಲ ಅದು ಏಕಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದಂತೆ. ಎಲ್ಲೂ ಕೂಡ ಇಲ್ಲ ಈ ಒಂದು ಏಕಶಿಲೆಯಲ್ಲಿ ಮ ಕೆತ್ತನೆ ಮಾಡಿರುವಂಥದ್ದು, ಇಲ್ಲಿ ಮಾತ್ರ ಇರುವಂಥದ್ದು ಅಂತ ಹೇಳ್ಬಿಟ್ಟು ಹೇಳಿದ್ರು. ತುಂಬ ಚೆನ್ನಾಗಿದೆ. ಇದು ನದಿ ಏನಿದೆಯಲ್ಲ ಇದು ಸೇಮ್ ಮಂತ್ರಾಲಯದಲ್ಲಿ ಏನು ಹರಿತಾ ಇದೆಯಲ್ಲ ಅದೇ ಒಂದು ನದಿ, ಕಣ್ ತುಂಗಭದ್ರಾ ನದಿ. ಅಲ್ಲಿ ಇಲ್ಲೂ ಕೂಡ ಏನು ಕೂಡ ನೀರೇ ಇಲ್ಲ, ಸ್ವಲ್ಪನೂ ಸ್ವಲ್ಪ ನೀರಿದೆ ಅಷ್ಟೇ. ಇಲ್ಲಿ ಹೋದಾಗ ಅವರು ಎಲ್ಲರನ್ನೂ ಕೂರಿಸಿ ಒಂದು ಹತ್ತು ನಿಮಿಷ ಆ ಒಂದು ಈ ದೇವಸ್ಥಾನದ ಬಗ್ಗೆ ಒಂದು ಸ್ಟೋರಿಯನ್ನು ಹೇಳ್ತಾರೆ. ತುಂಬ ಚೆನ್ನಾಗಂತ ಅನಿಸ್ತು ನನಗೆ ಅವ್ರು ಹೇಳಿದಂತಹ ಸ್ಟೋರಿ. ಏನು ಹೇಳ್ತೀವಿ, ಎಲ್ಲ ವಿಷಯಗಳು ಅಷ್ಟೇ ಅಲ್ವಾ, ಆ ಒಂದು ಕ್ಷೇತ್ರದ ಬಗ್ಗೆ ನಾವು ಒಂದು ಮಾಹಿತಿಯನ್ನು ತಿಳ್ಕೊಂಡಾಗ ಅಷ್ಟೇ ಆ ಒಂದು ಕ್ಷೇತ್ರದ ಬಗ್ಗೆ ನಮಗೆ ಆಗುವಂತಹ ಚೇಂಜಸ್ ನನಗೆ ಈ ಒಂದು ಕ್ಷೇತ್ರದಲ್ಲಿ ಗೊತ್ತಾಯಿತು. ಹೋಗಿದ ತಕ್ಷಣ ಏನು ಅಂತ ಏನೂ ಗೊತ್ತಾಗಲಿಲ್ಲ, ಏನೋ ಅಷ್ಟೊಂದು ಪಾಸಿಟಿವ್ ಫೀಲ್ ಅದು ಏನು ಹೇಳ್ತೀವಿ, ಅಷ್ಟೊಂದು ಏನು ಹೇಳ್ತೀವಿ, ಒಂದೊಂದು ದೇವಸ್ಥಾನಗಳಿಗೆ ಹೋಗಿದ ತಕ್ಷಣ ವಾವ್ ಪವರ್ಫುಲ್ ಅನ್ನೋ ಥರ ಅನ್ಸುತ್ತಲ್ಲ, ಆ ಥರ ಅನಿಸ್ಲಿಲ್ಲ, ಸಾಧಾರಣವಾಗಿತ್ತು. ಬಟ್ ಅವ್ರು ಹೇಳಿದ ಸ್ಟೋರಿನ ಕೇಳಿದ್ಮೇಲೆ ಯಪ್ಪ ಅಂತ ಅನಿಸ್ತು. ತುಂಬ ಅಂದರೆ ನೋಡಿ ಇಲ್ಲಿ ಏನು ನೋಡ್ತಿರಲ್ಲ, ಇದೆ ಏಕಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದು ರಾಯರ ಬೃಂದಾವನ. ಹೀಗೆ ಇಲ್ಲಿ ದರ್ ಒಂದು ರೌಂಡ್ ಹಾಕ್ಕೊಂಡು ಬಂದು ಕೂತ್ಕೊಳ್ಳಿ, ನಾನು ಸ್ಟೋರಿಯನ್ನು ಹೇಳ್ತೀನಿ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಬಟ್ ಅದನ್ನೆಲ್ಲ ಏನು ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ನಾನು ಕೇಳಿದೆ ಅವ್ರನ್ನ, ನಾನು ವಿಡಿಯೋ ಮಾಡ್ಕೋತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ, ಒಂದಷ್ಟು ಜನಕ್ಕೆ ಮಾಹಿತಿ ಗೊತ್ತಾಗತ್ತಲ್ವ ಅಂತ. ಬಟ್ ಅವ್ರು ಹೇಳಿದ್ರು ನನ್ನ ಅಭ್ಯಂತರ ಏನೂ ಇಲ್ಲ ಅಮ್ಮ, ಇಲ್ಲಿ ಸಿ ಸಿ ಕ್ಯಾಮ್ರಾಸ್ ಇರುತ್ತೆ, ಯಾವುದನ್ನು ಕೂಡ ವಿಡಿಯೋ ಮಾಡೋ ಹಾಗಿಲ್ಲ, ರೆಕಾರ್ಡ್ ಮಾಡಿ ಅಂತ ಹೇಳಿದ್ರು. ಬರೀ ವಾಯ್ಸನ್ನು ರೆಕಾರ್ಡ್ ಮಾಡಿ ನಾನು ಹೇಗೆ ಅಂತ ಅಂದ್ಬಿಟ್ಟು ನಾನೇನು ಹಾಕೋಕ್ಕೂ ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಚ ತುಂಬ ಪವರ್ಫುಲ್ ಅಂತ ಅನಿಸ್ತು. ಯಾರಾದರೂ ಮಂತ್ರಾಲಯಕ್ಕೆ ಹೋದಾಗ ಖಂಡಿತವಾಗ್ಲೂ ಇದೆರಡು ಪ್ಲೇಸನ್ನು ವಿಸಿಟ್ ಮಾಡಿ. ನಾವಿನ್ನೂ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಟೈಮ್ ಹೇಗಾಗುತ್ತೆ ಹಾಗೆ ನೋಡೋಣ. ಆ್ಯಕ್ಚುಲಿ they ಒಳಗೆ ಯಾರನ್ನೂ ಕೂಡ ಬಿಡಲ್ಲ, ಆಚೆನೇ ನಾವು ನಮಸ್ಕಾರ ಮಾಡಿಕೊಂಡು ಅವರು ಸ್ಟೋರಿಯನ್ನು ಹೇಳೋ ಅಂಥದ್ದು. ಕದ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಟೈಮ್ ಹೇಗಾಗುತ್ತೆ ಹಾಗೆ. ಕದ್ರಿ ಏಯ್ಟ್ ತರ್ಟಿಗೆ ಕ್ಲೋಸು. ಸೊ ನೋಡೋಣ. ನಾವೆಲ್ಲ ನೋಡಿದ್ವಿ, ನನ್ನ ತಂಗಿಯವರ ಮನೆ ದೇವರು ಕದ್ರಿ, ನಾನು ಕೂಡ ಅವಳ ಜೊತೆನೇ ಹೋಗಿದ್ದಂಥದ್ದು. ಹಸ್ಬೆಂಡ್ ಬಂದಿಲ್ಲ, ಯಾವತ್ತೂ ಕೂಡ ಹೋಗಿಲ್ಲ ನಾನು, ಹೋಗೋಣ ಈ ಸ ಆದರೆ ಅಂತ ಹೇಳಿದ್ದಾರೆ, ನೋಡೋಣ.
ಇಲ್ಲಿ ಇನ್ನೊಂದು ವಿಶೇಷತೆ ಅವ್ರು ಹೇಳಿದ್ದೇನೆಂದರೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ ದೇವಸ್ಥಾನ, ಅದ್ರ ಪಕ್ಕದಲ್ಲೇ ಒಂದಷ್ಟು ಮಕ್ಕಳಿಗೆ ಗುರುಕುಲ ಥರ ಈ ಪಾಠಗಳನ್ನು ವೇದಗಳನ್ನು ಹೇಳ್ಕೊಡ್ತಾ ಇದ್ದಂಥ ಜಾಗ ಅಂತ ಹೇಳ್ತಿದ್ರು. ಅದಾದಮೇಲೆ ಭಿಕ್ಷಾಟನೆ ಮಾಡ್ತಿದ್ರಂತೆ. ಇಲ್ಲಿ ಎಲ್ಲ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡ್ಕೊಂಡು ಬಂದು ಒಂದು ಬಟ್ಟೆಯಲ್ಲಿ ಕಟ್ಟಿ, ಅಲ್ಲಿಂದ ಏನು ಮರ ಕಾಣಿಸ್ತಲ್ಲ ಆ ಮರಕ್ಕೆ ಕಟ್ಟಿ ಒಂದು ಶ್ಲೋಕವನ್ನು ಹೇಳಿದ್ರೆ ಸಾಕಿತ್ತಂತೆ. ಅದು ಅನ್ನ ಆಗಿ ಆ ಅಕ್ಕಿ ಏನು ಭಿಕ್ಷೆ ಬೇಡಿರ್ತಿದ್ರಲ್ಲ ಅದು ಅನ್ನ ಆಗ್ತಿತ್ತಂತೆ. ಯಾವುದೇ ರೀತಿ ಬೆಂಕಿಯನ್ನು ತಾಗಿಸ್ದೇನೆ ಅನ್ನ ಆಗ್ತಿತ್ತು ಇಲ್ಲಿ ಅಂತ ಹೇಳಿ ಅದಂತೂ ತುಂಬ ವಿಶೇಷ ಅಂತ ಅನಿಸ್ತು ನನಗೆ. ಭಿಕ್ಷೆಯನ್ನು ಬೇಡಿ ತರ್ತಾ ಇದ್ದಿದ್ದಕ್ಕೋಸ್ಕರ ಆ ಒಂದು ಹೆಸರು ಇವಾಗ ಬಿಚ್ಚಾಲೆ, ಬಿಚ್ಚೋಲೆ ಈ ರೀತಿ ಆಗಿದೆ ಆಡು ಭಾಷೆಯಲ್ಲಿ ಅಂತ ಹೇಳ್ತಿದ್ರು ಅವರು.
ಹೇಳಕ್ಕ.
ಈಗ ರಾಗ ಮಂತ್ರಾಲಯ ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಏನು ಬಿಚ್ಚಾಲೆ ದೇವಸ್ಥಾನ. ಇಲ್ಲಿ ಮುಂಚೆ ರಾಘವೇಂದ್ರ ಸ್ವಾಮಿ ಇದ್ದಾಗ ಭಿಕ್ಷಾಟನೆ ನಡೆಸ್ತಿದ್ರಂತೆ. ಸೊ ಅದೊಂದು ಪ್ಲೇಸ್. ಅವರು ಕತೆ ಹೇಳೋದು ತುಂಬಾ ಚೆನ್ನಾಗಿತ್ತು. ನನ್ನ ಪೂರ್ತಿಯ ಕತೆ ಹೇಳಕ್ ಹೋದ್ರೆ ಮಧ್ಯ ಮಧ್ಯ ಮಿಸ್ ಮಾಡ್ತೀನಿ, ಅದು ಚೆನ್ನಾಗಿರಲ್ಲ. ಬಟ್ ತುಂಬಾ ಪವರ್ಫುಲ್ ಅಂತ ಅನ್ಸ್ತು ಕತೆ ಕೇಳಿದಾಗ. ಸೊ ಹಂಗೆ ಇಲ್ಲೊಂದು ಚಿಕ್ಕದಾಗಿ ನದಿ ನದಿ ಪೂರ್ತಿ ಒಣಗಿ ಸ್ವಲ್ಪ ಕಾಲುವೆ ತರ ಆಗಿದೆ. ಅಲ್ಲೊಂದ್ ಸ್ವಲ್ಪ ಕುತ್ಕೊಳ್ಳೋಣ ಅಂತ.
ಬರ್ತೀವಿ ನಾವು. ಇಕ್ಬಿಡು ಒಂಚೂರು.
ಹಾ, ತಲೆ ಒಳಗಡೆ ಇಕ್ಕೊಬೇಕು, ಅದನ್ನ ತುಳಿಬಾರ್ದು ಯಾರುನು. ತಿರ್ಗಾ ಮೇಲೆ ಕುದುರ್ಸ್ಕೊಳೋದಲ್ಲ, ಅಕ್ಷತೆನ ತಿನ್ಬಾರ್ದು.
ತಿಂದ್ರೆ ಏನಾಗುತ್ತೆ?
ಅಕ್ಕಿ ಕಾಳು ಬರ್ಬೇಕಾದ್ರೆ ತುಳ್ಕೊಂಡು ಅರ್ಧ ಜನ ಎತ್ಕೊಂಡ್ ಬಂದಿರ್ತಾರೆ ದೇವಸ್ಥಾನಕ್ಕೆ.
ಹಾಗೆ ಅಲ್ಲಿ ಗೋಶಾಲೆ ಕೂಡ ಇತ್ತು, ಅಲ್ಲಿ ಹೋಗಿ ಒಂದು ಸ್ವಲ್ಪ ನೋಡ್ಕೊಂಡು ದಿನ ಅನ್ನದಾನ ಕೂಡ ಆಗುತ್ತೆ. ದಿನ ಆಗುತ್ತಾ, ಮಂಗಳವಾರ ಗುರುವಾರ ಮಾತ್ರ ಏನು ಆಗುತ್ತೆ ಅಂತ ಹೇಳಿದ್ರು. ಅನ್ನದಾನ ಕೂಡ ಆಗುತ್ತೆ ಅಂತ. ನಾವೇನು ಊಟ ಏನು ಮಾಡೋಕ್ಕೆ ಹೋಗಿಲ್ಲ, ಅಲ್ಲಿ ಆಗಲೇ ಮಂತ್ರಾಲಯದಲ್ಲಿ ಊಟ ಮಾಡ್ಕೊಂಡು ಬಂದಿದ್ದಲ್ಲ ನಾವು. ಸೊ ಊಟ ಮುಗಿಸ್ಕೊಂಡು ಇಲ್ಲೊಂದಷ್ಟು ಹಸುಗಳನ್ನ ಕರುಗಳನ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ಇದೆಲ್ಲ ಒಂಥರ ಡಿಫ್ರೆಂಟ್ ಹಸುಗಳು, ನಮ್ಮ ಕಡೆ ಥರ ಅಲ್ಲ, ಚಿಕ್ಕ ಚಿಕ್ಕದಾಗಿರತ್ತೆ. ಸೊ ಅಲ್ಲಿಂದ ನಾವು ಅಂದ್ಕೊಂಡಿದ್ದಂಥದ್ದು ಕದ್ರಿಗೆ ಹೋಗಬೇಕು ಅಂತ. ಟೈಮ್ ಹೆವಿ ಆಗಿತ್ತು, ಕದ್ರಿಗೆಲ್ಲೂ ಹೋಗಲಿಲ್ಲ. ಸೊ ಒಂದು ಟೀ ಬ್ರೇಕನ್ನು ತೊಗೊಂಡ್ವಿ, ಟೀ ಕುಡ್ಕೊಂಡು ಹೋಗೋಣ ಅಂತ.
ನೀವು ಬೆನ್ನಿನ್ಗಡೆ ಹಾಕಿದ್ ನನ್ ಕೆನ್ಸಲ್ ಬಂದು ಕುತ್ಕೊಂತು.
ಏನ
ಡುಮ್ಮಿ ಅಂದ್ರೆ ಡುಮ್ಮಿ ಅಂತ ನೋಡಲ್ಲಿ.
ಯಾರೇನ ಅನ್ಕೊಂಡೆ.
ಊಟ ಮಾಡೋಣ ಅಂತ ಬಂದ್ವಿ ಪಾಕಶಾಲೆಯಲ್ಲಿ. ಫುಲ್ ಸೌಂಡ್ ಜಾಸ್ತಿ ಇದೆ, ಅಲ್ಲಿ ಕೇಳ್ಸಲ್ಲ ಅದ್ರಲ್ಲ, ಅದಕ್ಕೆ ನಿನ್ ತೋರ್ಸೋಣ ಅಂತ
ನೀನ್ ಕಾಣಿಸಲ್ಲ ಅಂತ ನಿನ್ನ ತೋರ್ಸಕ್ಕೆ ಕೇಳ್ತಾರಂತೆ. ನಾನ್ ನಿಮ್ ತಂಗಿ ಜೊತೆ ವಿಡಿಯೋ ಏಯ್, ಹಿಂದೂ ಪಕ್ಕ ಹೋಗತ್ತಾನೆ, ಹಿಂದೂ ಜೊತೆ ವಿಡಿಯೋ ಮಾಡ್ಬೋದಾಗಿತ್ತು ಇವತ್ತು.
ವಿಹು ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟವಳೆ. ಮಾಡ್ತಾ ಇದೀನಿ. ಆ, ಬನ್ನಿ ಈಗ.
ಊಟಕ್ಕೆ ಪಾಕಶಾಲೆ ಹತ್ರ ನಿಲ್ಲಿಸಿದ್ವಿ. ಚೆನ್ನಾಗಿತ್ತು ಊಟ ಎಲ್ಲ. ರೋಟಿ ಕರಿಗಳೆಲ್ಲ ತೊಗೊಂಡ್ವಿ, ಕಾಜು ಮತ್ತು ಮಶ್ರೂಮು, ಪನ್ನೀರು, ಒಂದು ಮೂರು ನಾಲ್ಕು ಥರ ಕರಿ, ರೈಸು ಎಲ್ಲ ತೊಗೊಂಡ್ವಿ. ಹಾಗೆ ಡ್ರೈವರ್ ಬಗ್ಗೆ ಹೇಳಬೇಕು, ತುಂಬ ಚೆನ್ನಾಗಿ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬಂದರು. ಫಾಸ್ಟಾಗಿ ಓಡಿಸ್ತಾರೆ, ಬಟ್ ಅಷ್ಟೇ ಚೆನ್ನಾಗಿ ಕಂಟ್ರೋಲ್ ಮಾಡ್ತಿದ್ರು. ಆ್ಯಕ್ಚುಲಿ ಅವರು ಕೆ ಜಿ ಎಫ್ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದಾರಂತೆ, ಪಾರ್ಟ್ ಒನ್ ಪಾರ್ಟ್ ಟು ಎರಡರಲ್ಲೂ ಮಾಡಿದಾರಂತೆ ಹೇಳ್ತಾಯಿದ್ರು. ಅದೊಂಥರ ಖುಷಿಯಿಂದ ನಾನು ಅದೇ ಹೇಳಿದೆ, ಕೆ ಜಿ ಎಫ್ ಮಾಡಿರೋ ಮೂವಿಯಲ್ಲಿ ಮಾಡೋ ನಿಮ್ಮ ಜೊತೆ ನಾವು ಡ್ರೈವ್ ಮಾಡ್ತಿದ್ದೀವಿ ಅಂತ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಊಟ ಎಲ್ಲ ಮುಗಿಸಿ ಬೀಡಾ ತಿನ್ನೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಫುಲ್ ಹೋಟೆಲ್ ಕ್ಲೋಸ್ ಆಗಿತ್ತು ಅಂತ ಹೇಳ್ಬೋದು. ಅಂದರೆ ಲಾಸ್ಟ್ ನಾವೇ ನೈನ್ ತರ್ಟಿಗೆ ನಾವು ಎಂಟ್ರಿ ಆಗಿದ್ದು. ನಾವು ಊಟ ಮುಗಿಸೋಷ್ಟ್ರಲ್ಲಿ ಹೋಟೆಲ್ ಇದ್ದಿದ್ದು ಜನ ಇದ್ದೆಲ್ಲ ಖಾಲಿ ಆಗಿದ್ರು, ತುಂಬ ಜನ ಇದ್ವಲ್ಲ, ನಮ್ಮ ಆರ್ಡರ್ಸ್ ಕೂಡ ಜಾಸ್ತಿ ಇತ್ತು. ಸೊ ಬೀಡ ಎಲ್ಲ ತಿನ್ಕೊಂಡು ನಾವು ಅಲ್ಲಿಂದ ಜರ್ನಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸೊ ಮನೆಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ನಾವು ಅಂದಾಜಿತ್ತು ತ್ರೀ ಟೂ ಆರ್ ತ್ರೀ ಆಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಮನೆಗೆ ರೀಚ್ ಆಗೋಷ್ಟರಲ್ಲಿ ತ್ರೀ ತರ್ಟಿ ಫೋರ್ ಆಗಿತ್ತು ಅಂತ ಹೇಳ್ಬೋದು. ನಮ್ಮನ್ನು ಅಮ್ಮನ ಮನೆ ಹತ್ರ ಕೆ ಆರ್ ಪುರಮಲ್ಲಿ ಡ್ರಾಪ್ ಮಾಡಿ ಆಂಟಿಯವರು ಹೊರಟ್ರು. ಗರ್ಗುಂಟೆಪಾಳ್ಯಲ್ಲಿ ಅವರನ್ನು ಡ್ರಾಪ್ ಮಾಡ್ತಾರೆ. ಹೀಗಾಯಿತು ನಮ್ಮ ಮಂತ್ರಾಲಯದ ಡೇ ವ್ಲಾಗ್. ನಿನ್ನೆ ಎಷ್ಟೊತ್ತಿಗೆ ಹೋದ್ವು ಅಷ್ಟೊತ್ತಿಗೆ ವಾಪಸ್ ಬಂದ್ವಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ.